ಮಹಾರಾಷ್ಟ್ರದಲ್ಲಿ Mahayuti ಗೆ ಸಿಎಂ ಆಯ್ಕೆ ತಲೆನೋವಾಗಿದೆ. ಕೇಂದ್ರದ ವೀಕ್ಷಕರಾಗಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹಾಗೂ ವಿಜಯ್ ರೂಪಾನಿ ಅವರನ್ನ ನೇಮಕ ಮಾಡಲಾಗಿದೆ. ಏನು ನಿರ್ಧಾರ ಆಗುತ್ತೋ ಎಂದು ಎಲ್ಲರ ಚಿತ್ತ ಸೆಳೆದಿದೆ. ದೆಹಲಿಗೆ ತೆರಳಿದ ಮೈತ್ರಿಕೂಟದ ನಾಯಕ ಅಜಿತ್ ಪವಾರ್ ತಡರಾತ್ರಿ ಹಲವು ನಾಯಕರ ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ. ಮಹಾರಾಷ್ಟ್ರ ಚುನಾವಣೆ ಫಲಿತಾಂಶ ಬಂದು 10 ದಿನಗಳಾಗುತ್ತಾ ಬಂದರೂ ಮಹಾರಾಷ್ಟ್ರದಲ್ಲಿ ಸಿಎಂ ಆಯ್ಕೆ ಬಿಕ್ಕಟ್ಟು ಮಾತ್ರ ಬಗೆಹರಿಯುತ್ತಲೇ ಇಲ್ಲ. Mahayuti ಮೈತ್ರಿಯಲ್ಲಿ ದಿನಕ್ಕೊಂದು ಬೆಳವಣಿಗೆಗಳು ನಡೀತಿರುವುದು ಭಾರೀ ಕುತೂಹಲವನ್ನ ಕೆರಳಿಸಿದೆ. ಬಿಜೆಪಿ ಯಾರನ್ನೇ ಸಿಎಂ ಆಗಿ ಮಾಡಿದರೂ ಅವರಿಗೆ ನನ್ನ ಸಂಪೂರ್ಣ ಬೆಂಬಲ ಇದೆ ಎಂದಿದ್ದ ಹಂಗಾಮಿ ಸಿಎಂ EknathShinde ಇದೀಗ ವರಸೆ ಬದಲಾಯಿಸಿದ್ದಾರೆ. ಇದು ಮಹಾ ಸಿಎಂ ಆಯ್ಕೆಯನ್ನ ಮತ್ತಷ್ಟು ಕಂಗಟ್ಟಾಗಿಸಿದೆ. Mahayuti ನಾಯಕರ ಸಭೆ ರದ್ದು, ದೆಹಲಿಗೆ ಅಜಿತ್ ಪವಾರ್ ದೌಡು. ಒಂದು ಕಡೆ ಹಂಗಾಮಿ ಮುಖ್ಯಮಂತ್ರಿ EknathShinde ಅವರು Mahayuti ನಾಯಕರ ಸಭೆಯನ್ನ ಕೊನೆ ಕ್ಷಣದಲ್ಲಿ ರದ್ದುಪಡಿಸಿದ್ರೆ ತಮ್ಮನ್ನೇ ಸಿಎಂ ಮಾಡಬೇಕು, ಇಲ್ಲ ಪ್ರಮುಖ 3 ಖಾತೆಗಳನ್ನ ಕೊಡಬೇಕು ಅಂತ ಹಠ ಹಿಡಿದಿದ್ದಾರೆ. ಮತ್ತೊಂದು ಕಡೆ ಎನ್ಸಿಪಿ ನಾಯಕ ಅಜಿತ್ ಪವಾರ್ ದಿಲ್ಲಿಗೆ ಹಾರಿದ್ದಾರೆ. ಸರ್ಕಾರ ರಚನೆ ಹಾಗೂ ಖಾತೆ ಹಂಚಿಕೆ ವಿಚಾರವಾಗಿ ಬಿಜೆಪಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಲು ಅಜಿತ್ ಪವಾರ್ ತೆರಳಿದ್ದಾರೆ. MaharashtraCM ಆಯ್ಕೆ, ಸಿಎಲ್ಪಿ ಸಭೆಗೆ ವೀಕ್ಷಕರ ನೇಮಕ. ಈ ಎಲ್ಲ ಗೊಂದಲದ ನಡುವೆ ಸಿಎಂ ಪ್ರಮಾಣ ವಚನಕ್ಕೆ ಬಿಜೆಪಿ ಸಮಯ ನಿಗದಿಪಡಿಸಿರುವುದು ಕುತೂಹಲಕ್ಕೆ ಕಾರಣವಾಗಿದೆ. ನಾಳೆ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಶಾಸಕಾಂಗ ಸಭೆ ನಡೆಸಲು ಮುಂದಾಗಿದ್ದು, ಬಿಜೆಪಿ ರಾಜ್ಯಾಧ್ಯಕ್ಷ ಜೆಪಿ ನಡ್ಡಾ ಹಾಗೂ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಹಾಗೂ ಬಿಜೆಪಿಯ ಹಿರಿಯ ನಾಯಕ ವಿಜಯ್ ರೂಪಾನಿ ವೀಕ್ಷಕರನ್ನಾಗಿ ನೇಮಿಸಲಾಗಿದೆ. ಡಿಸೆಂಬರ್ 4ರಂದು ಅಂದರೆ ನಾಳೆ ಶಾಸಕಾಂಗ ಪಕ್ಷದ ಸಭೆ ನಡೆಯಲಿದ್ದು, ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಯಾರು ಎಂಬುದನ್ನು ತಿಳಿಯಲಿದೆ. ಮಹಾರಾಷ್ಟ್ರ Mahayuti ಮೈತ್ರಿಕೂಟ ಭರ್ಜರಿ ಗೆಲುವು ಸಾಧಿಸಿದರೂ ಸರ್ಕಾರ ರಚನೆ ಮಾತ್ರ ವಿಳಂಬವಾಗುತ್ತಿದೆ. Mahayuti ಕೂಟದಲ್ಲಿ ದಿನಕ್ಕೊಂದು ಬೆಳವಣಿಗೆ ಸಾಕಷ್ಟು ಕುತೂಹಲಗಳನ್ನು ಹೆಚ್ಚಿಸಿದೆ.